ಕೂಡಿರ್ತಕ್ಕಂಥ ಗುರು ಹಿರಿಯರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ ಎಲ್ಲರಿಗೂ ಬೆಳಗಿನ ಜಾವದ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು.
ಹಾ. ಹೌದು ಹೌದು.
ಅದಕ್ಕ ಈ ಶರಣು ಶರಣಾರ್ಥಿಗಳು ಅನ್ನೋದ್ರೊಳಗೆ ಒಂದು ಬಹಳ ಮಾರ್ಮಿಕವಾದ ಅರ್ಥ ಇತ್ತಮ್ಮ.
ಏನು ಮಾಸ್ತರ? ಹಾ ಹಾ.
ಯಾರು ಗದ್ದಲ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಪ್ಪಿ ಪುಣ್ಯ ಭವ್ಯವಾದ ಕರ್ನಾಟಕದೊಳಗ ಸಂತರು, ಶರಣರು, ಮಹಾಂತರು, ಶಿವಶರಣೆಯರು ಆಗಿ ಹೋಗಿದಾರ್ತಮ್ಮ.
ಹಾ. ಹೌದು ಹೌದು.
ಹೌದಿಲ್ಲ?
ಹಾ.
ಈ ಶರಣು ಶರಣಾರ್ಥಿ ಅನ್ನಕ ಹೆಂಗ ಅರ್ಥ ಐತಪ್ಪ ಅಂತ ಕೇಳಿದ್ರ, ಹಿಂಗ ಬಸವಣ್ಣಪ್ಪನವರು ಅವ್ರದ್ದು ಒಂದು ಪಟ್ಟಗಟ್ಟು ಕಾಲಕ್ಕ ಆ ಪಟ್ಟಗಟ್ಟಿಸ್ಕೊಂಡು ಹಿಂಗೆ ಬೀದಿಯೊಳಗೆ ಬರ್ತಿದ್ರು.
ಏನು ಮಾಸ್ತರ? ಹಾ. ಹೌದು.
ಅವಾಗ ಹರಳಯ್ಯ ಮತ್ತು ಅವರ ಮಡದಿ ಗೌರಮ್ಮ ನಿಂತಿದ್ರು.
ಹಾ.
ಆ ಓಣಿ ಒಳಗೆ ಬರುತ್ನ್ಯಾಗ ಬಸವಣ್ಣಪ್ಪ ಅವರಿಗೆ ಏನ್ ಮಾಡಿರಪ್ಪ ಅಂತ ಕೇಳಿದ್ರೆ ಹರಳಯ್ಯನವರು ಶರಣು ಅಂದ್ರು.
ಹೌದು ಹೌದು.
ಹೌದಿಲ್ಲ?
ಹಾ.
ಶರಣು ಅಂದ್ರು. ಇದ್ರ ಪ್ರತಿಯಾಗಿ ಬಸವಣ್ಣಪ್ಪನವ್ರು ಏನ್ ಮಾಡಿದ್ರಪ್ಪ ಅಂತ ಕೇಳಿದ ಹರಳಯ್ಯನವರೇ ಶರಣು ಶರಣಾರ್ಥಿಗಳು ಅಂದ್ಬಿಟ್ರು.
ಹೌದು ಹೌದು.
ಹೌದಿಲ್ಲ?
ಹಾ.
ಶರಣು ಶರಣಾರ್ಥಿಗಳು ಅಂದ್ಬಿಟ್ರು.
ಹಾ.
ಹರಳಯ್ಯನವ್ರಿಗೆ ದುಃಖ ಆಗ್ತದ. ಅಲ್ಲಪ್ಪ, ನಾ ಶರಣು ಅಷ್ಟೇ ಅಂದೆ, ಬಸವಣ್ಣವ್ರು ಏನ್ ಮಾಡಿದ್ರಪ್ಪ ನನಗೆ ಶರಣು ಶರಣಾರ್ಥಿ ಅಂದು ಹೇಳಿ ನನಗ ಆ ಪಾಪದ ಕೂಪದೊಳಗ ನೂಕಿ ಬಿಟ್ರು ಅಂತೇಳಿ ಮನಿಯೊಳಗ ವಿಚಾರ ಮಾಡ್ತಾನ ಹರಳಯ್ಯನವರು.
ಹಾ. ಹಾ.
ಹೌದಿಲ್ಲ?
ಹೌದು.
ಹರಳಯ್ಯನವರು ಮನೆಗೆ ಬಂದು ಬಹಳ ದುಃಖ ಮಾಡ್ತಿರ್ತಾರ.
ಹಾ.
ಅವಾಗ ಮಾಡಿದಾಗ ಗೌರಮ್ಮ ಕೇಳ್ತಾಳೆ, ಯಾಕ್ರಿ ಯಾಕೆ ಇಷ್ಟು ದುಃಖ ಮಾಡ್ಕೊಳಕತ್ತೀರಿ, ಅಂತ ತ್ರಾಸ ನಿಮಗೆ ಏನಾಗ್ಯದ ಅಂತ ಕೇಳ್ತಾರ.
ಹೌದು ಹೌದು.
ಹೌದಿಲ್ಲ?
ಹಾ.
ಅವಾಗ ಹರಳಯ್ಯನವ್ರು ಹೇಳ್ತಾರ ಗೌರಮ್ಮಗ, ನೋಡ ಮಾಡದೆ ಈ ಬಸವಣ್ಣವ್ರಿಗೆ ನಾ ಶರಣಂದೆ, ಅವ್ರ ಪ್ರತಿಯಾಗಿ ನನಗೆ ಶರಣು ಶರಣಾರ್ಥಿ ಅನ್ನೋದಕ್ಕೆ ನಾ ಪಾಪದ ನರಕದೊಳಗೆ ಬಿದ್ದನು.
ಏನಂತ ಮಾಸ್ತರ? ಹಾ.
ಈ ಪಾಪ ಕಳ್ಕೊಳಕ ನಾ ಏನಾರ ಪ್ರಾಯಶ್ಚಿತ್ತ ಮಾಡ್ಕೋಬೇಕಂತ ಹೇಳಿ ವಿಚಾರ ಮಾಡಿದ್ರು.
ಹೌದು.
ಅವಾಗ ಮಾಡಿದೆ ಗೌರಮ್ಮ ಹೇಳ್ತಾಳ, ಇದಕ್ಕೆ ಯಾಕೆ ಇಷ್ಟ ನೀವು ತ್ರಾಸ ತಗೊಳಕತ್ತೀರಿ, ಇದಕ್ಕೊಂದು ವಿಷಯ ಐತಿ, ಒಂದು ಆಧಾರ ಐತಿ, ಅದನ್ನ ಮಾಡಿಬಿಡುನು, ಆ ನಮ್ಮ ಪಾಪ ಎಲ್ಲ ಹೋಗಿ ಬಿಡ್ತೈತೆ ಅಂದ ಕಾಲಕ್ಕೆ ಏನು ಮಾಡಿದೆ ಅಂತ ಕೇಳ್ತಾರ ಹರಳಯ್ಯನವರು.
ಏನು ಮಾಸ್ತರ? ಹೌದು.
ದಯವಿಟ್ಟು ಯಾರು ಗದ್ದಲ ಮಾಡ್ಲಕ್ ಹೋಗ್ಬಿಡ್ರಿ.
ಹಾ ಹಾ.
ಅದಕ್ಕ ಗೌರಮ್ಮ ಹೇಳ್ತಾಳ ವಿಚಿತ್ರ ಅವನಿಗೆ, ನನ್ನ ಎಡ ತೊಳೆದಾಗಿ ತೊಡೆಯಲ್ಲಿರ್ತಕ್ಕಂಥ ಚರ್ಮವನ್ನು ತೆಗೆದು ನಿಮ್ಮ ಬಲ ತೊಡೆಯಲ್ಲಿರ್ತಕ್ಕಂಥ ಚರ್ಮವನ್ನು ತೆಗೆದು ನಮ್ಮ ಬಸವಣ್ಣಪ್ಪರಿಗೆ ಪಾದರಕ್ಷೆಯನ್ನು ಹೊಲಿಸಿಕೊಟ್ಟು ಬಿಡನು, ನಮ್ಮ ಪಾಪ ಎಲ್ಲ ಪರಿಹಾರ ಆಗ್ತೈತಿ ಅಂತೇಳಿ ಮಾತು ಹೇಳ್ತಾಳ ಗೌರಮ್ಮ.
ಏನು ಮಾಸ್ತರ? ಹೌದು. ಹೌದು ಹೌದು.
ಅವಾಗ ಹರಳಯ್ಯನವರು ವಿಚಾರ ಮಾಡ್ತಾರೆ, ಯಾಕಾಗಲ್ತ ಮಾಡಿದೆ ಅಂತೇಳಿ ತನ್ನ ಬಲ ತೊಡೆಯೊಳಗಿರ್ತಕ್ಕಂಥ ಚರ್ಮವನ್ನು ತೆಗೆದು ಗೌರಮ್ಮ ತನ್ನ ಎಡ ತೊಳೆಗಿರ್ತಕ್ಕಂಥ ಚರ್ಮವನ್ನು ತೆಗೆದು ಬಸವಣ್ಣವರಿಗೆ ದಿವ್ಯವಾದ ಪಾದರಕ್ಷೆಯನ್ನು ಮಾಡ್ತಾರೆ.
ಹಾ. ಹಾ ಹಾ.
ಹೌದಿಲ್ಲ?
ಹೌದು.
ಬಸವಣ್ಣವರಿಗೆ ದಿವ್ಯವಾದ ಪಾದರಕ್ಷೆಯನ್ನು ಮಾಡ್ತಾರ.
ಹಾ.
ಅವಾಗ ಏನ್ ಮಾಡ್ತಾರಪ್ಪ ಅಂದ್ರೆ ಸತಿಪತಿಗಳು ತಲೆ ಮೇಲೆ ಆ ಪಾದರಕ್ಷೆಯನ್ನು ಹೊತ್ಕೊಂಡು ಬಸವಣ್ಣಪ್ಪ ಅವ್ರಂತ ಹೋಗ್ತಾರ. ಯಪ್ಪ, ಇವು ನಿಮ್ಗ ಅರ್ಪಿಸ್ತಾ ಇದ್ದೀವಿ ಅಂತೇಳಿ.
ಹೌದು ಹೌದು.
ಎದಕ್ಕಾಗಿ ಹಿಂಗ ಅರ್ಪಿಸಾಕ್ ಬಂದಿರಿ, ನನಗ ಚಪ್ಪಲಿ ತಂದು ಮಾಡೋ ಪಾದುಕೆಯನ್ನು ತಂದು ಮಾಡಿಕೊಟ್ರಿ ಅಂದ ಕಾಲಕ್ಕ, ಯಪ್ಪ ನಿಮ್ಗೆ ಶರಣ ಅಂದಿದ್ದೆ, ನೀವು ಶರಣು ಶರಣಾರ್ಥಿಗಳಂದ್ರಿ, ಆ ಪಾಪ ನನಗೆ ಹತ್ತೈತಿ, ಆ ಪಾಪ ತೊಳ್ಕೊಳಕ್ ನಾವಿಬ್ರು ನಮ್ಮ ತೊಡೆಯಲ್ಲಿರ್ತಕ್ಕಂಥ ಚರ್ಮವನ್ನು ತೆಗೆದು ನಮ್ಮ ಪಾದರಾಕ್ಷಿ ಮಾಡೋ ತೊಗೊಂಬಂದಿವು, ನೀವು ತಗೋರಿ ಅಂದ ಕಾಲಕ್ಕ ಅವಾಗ ಹೇಳ್ತಾರ ಬಸವಣ್ಣಪ್ಪನವರು.
ಹಾ. ಹಾ. ಏನಂತ ಮಾಸ್ತರ?
ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರ, ಇವು ನನಗೆ ಸಲ್ಲುವಲ್ಲ,
ಹಾ.
ಏ ಉಗುಳದನ ಇವು ನನಗೆ ಸಲ್ಲುವಲ್ಲ, ಇವು ಸಂಗಮನಾಥನಿಗೆ ಹೋಗಿದ ಮುಟ್ಟಿಸ್ರಿ ಅಂತೆ ಅಂದ ಕಾಲಕ್ಕ ಯಾಕಾಗೋಲ್ತೆಪ್ಪ ಅಂತೇಳಿ ಹರಳಯ್ಯ ಮತ್ತು ಗೌರಮ್ಮ ದೇವಿಯ ಪಾದಕೆಗಳನ್ನ ತಗೊಂಡು ಎಲ್ಲಿ ಹೋಗ್ತಿರ್ತಾರಪ್ಪ ಅಂದ್ರೆ ಸಂಗಮನಾಥಕ್ಕೆ ಹೋಗ್ತಿರ್ತಾರ.
ಹೌದು. ಹಾ ಹಾ. ಹಾ. ಹೌದು.
ಆ ಸಂಗಮನಾಥಕ್ಕೆ ಹೋಗುದ್ನಾಗ ಹುಚ್ಚ ಮಧುವರಸ ಇರ್ತೈತಿ ಇದು.
ಹಾ ಹಾ.
ಹೌದಿಲ್ಲ? ಇದ್ರ ಅಂತದ ಹುಚ್ಚ ಮಧುವರಸ ಏನ್ ಮಾಡತ್ತಿ, ಈ ಪಾದುಕೆಗಳಿಗೆ ಯಾರಿಗೆ ತಗೊಂಡು ಹೊಂಟ್ರಿ, ಇವ್ನ ಏನ್ ಮಾಡಾಕತ್ತೀರಿ ಅಂದ ಕಾಲಕ್ಕ ಯಪ್ಪ ಇವು ಬಸವಣ್ಣವ್ರಿಗೆ ಮುಟ್ಟಿಸ್ಬೇಕಾಗಿತ್ತು.
ಹಾ ಹಾ. ಹಾ.
ಬಸವಣ್ಣವ್ರು ಏನ್ ಹೇಳಿದ್ರಪ್ಪ ಅಂತ ಕೇಳಿದ್ರೆ, ಇವು ನಮಗೆ ಸಲ್ಲೋದಲ್ಲ, ಇವು ಸಂಗಮನಾಥನಿಗೆ ಸಲ್ಲತ್ತೆ, ಆ ಶಿವನಿಗೆ ಒಯ್ದು ಮುಟ್ಟಿಸ್ರಿ ಅಂದ ಕಾಲಕ್ಕ ಭಗವಂತ ಕೊಡಾಕ ಹೊಂಟಿವ್.
ಹೌದು.
ಹೇ ಅವನೇನು ಮಾಡಿದಿರ್ತಂದು ನನಗೆ ಹಾಕೋದ್ರ ಕಾಲಾಗ ಅಂದ್ಕೊಳ್ಳೆ ಆ ಮಧುವರ್ಷ ಕಾಲೊಳಗ ಆ ಮೆಟ್ಟಲನ್ನ ಮಾಡಿದ ಆ ಪಾದರಾಕ್ಷಿಗಳನ್ನ ಮೆಟ್ಕೊಂಡ ಕಲ್ಯಾಣ ಪಟ್ಟಣ ಹಾಳಾಗಿ ಹೋಯ್ತು.
ಹಾ. ಹೌದು ಹೌದು.
ಅದಕ್ಕ ಬರೀ ಶರಣು ಶರಣಾರ್ಥಿ ಅಂದದಕ್ಕ ಹಾಳಾಗುವಂತ ಕೆಲಸ ಮಾಡಕ್ ಹೋಗ್ಬೇಡ್ರಿ.
ಹಾ ಹಾ. ಹೌದು.
ಅದಕ್ಕ ಅವ್ರು ಹೇಳಿದ್ರು, ಒಂದು ಗುಡ್ಡದೊಳಗ ವಿಷಯಗಳನ್ನ ಪ್ರಸ್ತಾಪನೆ ಮಾಡಿದ್ರು ರಾಮಣ್ಣ ಗುರುಗಳು.
ಭಾಳ ಚಂದ ಮಾಡ್ಯಾರ ಮಾಸ್ತರ್.
ಬಹಳ ಚಂದ ಮಾಡಿದ್ರು. ಯಾನ್ ಮಾಡಿದ್ರಪ್ಪ ಅಂತ ಕೇಳಿದ್ರ,
ಹಾ.
ಪರಮಾತ್ಮ ದಿಗಂಬರ ವೇಷವನ್ನು ಹಾಕೊಂಡು ಬೂದಿಯನ್ನ ಮೈಗೆ ಹಚ್ಕೊಂಡು, ಹೌದಿಲ್ಲ, ದಿಗಂಬರ ವೇಷ ಒಂದು ಒಣದಾಗಂತ.
ಹಾ. ಹೌದು.
ಏಯ್ ಪುರಾಣ ಓದಾಕಲಿಯ, ಯಾವ ಒಣಕ್ ಹೋದ ಪರಮಾತ್ಮ?
ಹೋತಾರ ಹೋತಾರ.
ಯಾವ ಒಣದಾಗ ಹೋದ?
ಹಾ.
ಹಂಗ ಒಂದು ಒಣ ಅಂತ. ಯಾವ ಒಣ? ಕಾಂಡಿಲ ಒಣಕ್ ಹೋದ.
ಹೌದು.
ಹೌದಿಲ್ಲ?
ಹಾ.
ಕಾಂಡಿಲ ಒಣಕ್ ಹೋದ. ಅಲ್ಲಿ ಋಷಿ ಮುನಿಗಳು ತಮ್ಮ ಆಶ್ರಮವನ್ನು ಕಟ್ಟಿಕೊಂಡು ತಮ್ಮ ದಿನನಿತ್ಯದ ಕಾಯಕವನ್ನು ಮಾಡಿದ್ರು ತಮ್ಮ. ಇದು 18 ಮಹಾಪುರಾಣದ ವಿಷಯ, ಹೌದಿಲ್ಲ?
ಹೌದು ಹೌದು. ಹಾ ಹಾ.
ಆ ಕಾಂಡಿಲ್ಯ ವನದಾಗ ಋಷಿ ಮುನಿಯರ ಪತ್ನಿಯರು ಏನ್ ಮಾಡಿದ್ರಪ್ಪ ಅಂತ ಕೇಳಿದ್ರ, ಪರಮಾತ್ಮನ ಅಷ್ಟು ತೇಜಸ್ವಿದ್ದ ಪರಮಾತ್ಮ.
ಹೌದು ಹೌದು.
ದಿಗಂಬರ ಟೈಮ್ ಇತ್ತಂದ್ರೆ ಬಹಳ ಚರ್ಚೆ ಮಾಡಬೇಕಾಗಿತ್ತು, ಆಳವಾದ ಈ ವಿಷಯನೇ ಮಾತಾಡಕತ್ತಿ ಇವತ್ತ.
ಹಾ.
ಆದ್ರ ಆ ಅವಕಾಶಕ್ಕೆ ಚರ್ಚೆ ಇಲ್ಲ. ಅದಕ್ಕ ಆ ಮುನಿ ಪತ್ನಿಯರು ಏನ್ ಮಾಡಿರಪ್ಪ ಅಂತ ಕೇಳಿದ್ರೆ, ಪರಮಾತ್ಮ ಮೇಲೆ ಮನಸ್ಸು ಮಾಡಿರ್ತಮ್ಮ, ಹೌದಿಲ್ಲ?
ಹೌದು ಹೌದು. ಹಾ.
ಆ ಕಾಂಡಿಲ್ಯ ಒಣದೊಳಗ ಪರಮಾತ್ಮ ಪ್ರವೇಶ ಮಾಡಿದ ಕೂಡಲೇ ಅವನ ದೇಹದ ಸುಗಂಧ ಯಾರಿಗೆ ಬಿಡ್ತಿಪ್ಪ ಅಂತ ಕೇಳಿದ್ರ, ಋಷಿ ಮುನಿಗಳ ಹೆಂಡ್ರಿಗೆ ತಾಕೇತಿ.
ಹಾ. ಹೌದು ಹೌದು.
ಈಗ ನೋಡ್ರಿ, ಸಹಜವಾಗಿ ಗಂಡ್ಮಕ್ಳ ಹೆಣ್ಮಕ್ಳ ಏನೋ ಒಂದ್ ಸ್ವಲ್ಪ ಅವ್ರ ಮೇಕಪ್ ಅಥವಾ ಪೌಡರ್ ಗೀರ್ ಹಚ್ಕೊಂಡಾಗ ಸ್ಮೆಲ್ ಬರ್ತಿರುತ್ತೆ, ಹೌದ್ರಿ ಸರ್?
ಹಾ ಹಾ.
ಅಂತ ಪರಮಾತ್ಮನ ಸುವಾಸನೆ ಏನ್ ಮಾಡ್ತಪ್ಪ ಅಂತ ಕೇಳಿದ್ರ, ಋಷಿ ಮುನಿಗಳ ಪತ್ನಿಗೆ ಹೋಯ್ತಮ್ಮ.
ಹೌದು ಹೌದು.
ಋಷಿ ಮುನಿಗಳ ಪತ್ನಿಗೆ ಹೋಯ್ತು. ಅವಾಗ ಋಷಿ ಮುನಿಗಳು ಏನ್ ಮಾಡ್ ಹಲೋ ಹಲೋ ಅವಾಗ ಋಷಿ ಮುನಿಗಳ ಪತ್ನಿಯರು ಏನ್ ಮಾಡಿದ್ರಪ್ಪ ಅಂತ ಕೇಳಿದ್ರ, ಪರಮಾತ್ಮನ ಮೇಲೆ ಮನಸ್ಸು ಮಾಡಿದ್ರು.
ಹಾ. ಹೌದು.
ಪರಮಾತ್ಮ ಯಾಕ ಅವನ ಮೇಲೆ ಯಾಕೆ ಮನಸ್ಸು ಮಾಡಿದ್ರಿ? ಏನ್ ಕಡೆ ಆತಿತ್ತು ನಿಮ್ದು?
ಭಾಳ ವಜ್ಜೆ ಆಗ್ತದ.
ನಿಮ್ದು ಏನ್ ಕಡೆ ಆಗತ್ತಿತ್ತು ಅಂತ ಅವನ ಮೇಲೆ ಯಾಕೆ ಮನಸ್ಸು ಮಾಡಿದ್ರಿ? ನೀವು ಒಟ್ಟು ಪತಿವ್ರತರಾಗಿದ್ರಿ ಹೆಣ್ಮಕ್ಳ. ಪರಮಾತ್ಮನ ಮೇಲೆ ಮನಸ್ಸು ಮಾಡಿದ್ರು. ಅವಾಗ ವಿಚಾರ ಮಾಡ್ತಾರ ಋಷಿ ಪತ್ನಿಯರು, ಪತಿಗಳ ವಿಚಾರ ಮಾಡ್ತಾರ, ಹಿಂಗೆ ಬಿಟ್ಟು ನಮ್ಮ ಪತಿಗಳು ಇವನ ಜೋಡಿ ಹೋಗಿ ಬಿಡ್ತಾರ ಅಂತೇಳಿ ತುಂಬಾ ಕೊಟ್ರ, ಮುತ್ತು ಕೊಟ್ಟಾರ ಅವ್ರು ಬಂದು ಪರಮಾತ್ಮಗ.
ಏನಂತ ಮಾಸ್ತರ? ಹಾ. ಹೌದು ಹೌದು.
ಅವಾಗ ಅವ್ರ ಗಂಡಗಳಿಗೆ ಅರುವಾಗಿ ಏನ್ ಮಾಡ್ರಪ್ಪ ಅಂತ ಕೇಳಿದ್ರ, ಆ ಕಾಂಡಿಲ ಒಳದೊಳಗೆ ಪರಮಾತ್ಮ ಏನ್ ಮಾಡಿದಪ್ಪ ಅಂತ ಕೇಳಿ, ಶಿವಮಹಾಪುರಾಣ ಭಾಗ 12 ಸ್ತೋಮ ಅಂದ್ರೆ ಐತ್ಲ ಬುಕ್ ಮಾತ್ರ ತಂದಿಲ್ಲ, ಯಾಕೆ ತಂದಿಲ್ಲ?
ಹಾ.
ಇಲ್ಲಿ ಸೀಮಿತವಾಗಿ ಒಂದು ಕೊಠಡಿ ಇತ್ತು. ಏನಪ್ಪಾ ಅಂತ ಕೇಳಿದ್ರೆ, 18 ಮಹಾಪುರಾಣ ಸೆಟ್ಟಿನೊಳಗೆ ಮಾತ್ರ ಚರ್ಚೆ ಆಗ್ಬೇಕು, ವಿಷಯ ಆಗ್ಬೇಕು ಅಂತ ಹಿಂಗೆಲ್ಲ ಮಾತಾಡಿದ್ರು.
ಹಾ.
ಅದಕ್ಕಾಗಿ ಪುರಾಣ ಬಿಟ್ಟು ಬಂದನ. ಇದು ಬೀರ್ಸಿದ್ದನ ಸಾಕ್ಷಿ, ಮಾಳಪ್ಪನ ಸಾಕ್ಷಿ, ಅಂಶದ ಮುತ್ಯಾನ ಸಾಕ್ಷಿ, ಯಾವ ಅವತಾರ ಹೌದು ಸಿದ್ಧ ದೇವೇಂದ್ರ ಬಿಳಿಯಾನ ಸಿದ್ಧ ಆಚಾರ್ಯಗಳು ಸೋಮ ಮುತ್ಯ ಕಡೆ ಹುಟ್ಟು ಕಣ್ಣು ಮುತ್ಯ ಇವ್ರ ಮೇಲೆ ಹಾನಿ ಮಾಡಿ ಹೇಳ್ತಾನ.
ಹೌದು ಹೌದಾ. ಹೌದು. ಹಾ ಹಾ.
ಬುಕ್ ಅದಕ್ಕೆ ಬಿಟ್ಟು ಬಂದನ ಇವತ್ತು.
ನಿಮ್ಮನ್ನ ಸ್ವಾಮಾನಿಲ್ಲ ಅಂದವ್ರು ನಿಮ್ಗೆ ಭಾಳ ಕೆಟ್ಟ, ನೀವು ನಿಮ್ಗೆ ಮಾತಾಡಕ್ ಬರ್ದಿಲ್ಲ.
ನಡಗತ್ತೀರಿ.
ಅವಾಗ ಕಾಂಡಿಲ ವನದೊಳಗೆ ಪರಮಾತ್ಮ ಏನ್ ಮಾಡ್ತಿದ್ದಪ್ಪ ಅಂತ ಕೇಳಿದ್ರೆ ತನ್ನ ಎಡಗೈಯೊಳಗೆ ಲಿಂಗ ಹಿಡ್ಕೊಂಡು ಹೋಗ್ತಿದ್ದ ಸರ್.
ಹಾ. ಹೌದು ಹೌದು.
ಶಿವ ಮಹಾಪುರಾಣ ಭಾಗ 12ರಾಗ ಎಡಗೈಯೊಳಗೆ ಲಿಂಗ ಹಿಡ್ಕೊಂಡು ಹೋಗ್ತಿದ್ದ.
ಹಾ.
ಅವಾಗ ಋಷಿ ಪತ್ನಿಯರು ಅವ್ರ ಗಂಡುಗಳು ಏನ್ ಮಾಡ್ರಪ್ಪ ಅಂತ ಕೇಳಿದ್ರ, ನಮ್ಮ ಹೆಣ್ಮಕ್ಳು ನೀವು ಓಡಿಸ್ಕೊಂಡು ಹೋಗ್ತಾನಂತೇಳಿ ಆ ಶಿವನ ಕೈಯಲ್ಲಿರ್ತಕ್ಕಂಥ ಎಡಗೈಯೊಳಗೆ ಲಿಂಗ ಹಿಡ್ಕೊಂಡಿದ್ದ ಪರಮಾತ್ಮ ಆ ಲಿಂಗಕ್ಕೆ ಕಟ್ಟಿಗೆ ಕಲ್ಲ ಬಡಿಗೆ ಹೋಗದಾರ.
ಹಾ. ಹೌದು ಹೌದು.
ಸುಳ್ಳು ಅಂದ್ರೆ ಇದನ್ನು ಸಿದ್ಧ ಮಾಡಿ ತೋರ್ಸೋದ್ರೆ ಜನದಾಗಡಿ ತಗೊಂಡ ಬಾ ಅಂತಂದ್ರ ಬುಕ್ ಚಂದ್ರಿಗಿಂದ ತರಿಸ್ತಾನ, ಬೇಡ ಸರ್ ಕಡೆ ಇಸ್ಕೊತಾನ, ಬೇಡ ಮತ್ತೊಬ್ಬರ ಕಡೆ ಇಸ್ಕೊತಾನ.
ಹೌದು. ಹಾ. ಹೌದು.
ಅದಕ್ಕೆ ಗಂಡಗಳಿಗೆ ಸಾಮಾನ್ಯ ಇಲ್ಲ ಅನ್ನಕ್ ಹೋಗಬೇಡ್ರಿ.
ಐತೆ.
ನೀವು ಪುರಾಣ ನಿಮ್ಗೆ ಆಗ ಹೇಳಿ, ನೀವು ಪುರಾಣ ದಾಬಿಟ್ಟು ಒಂದು ಓದಿರ್ರಿ.
ಹೌದು ಹೌದು.
ಆ ಒಣದ ಹೆಸರು ಹೇಳಕ್ ಬಂದಿಲ್ಲ ನನಗ. ಆ ಪರಮಾತ್ಮ ಅಂಗೈಯೊಳಗ ಲಿಂಗ ಹಿಡ್ಕೊಂಡು ಹೋಗ್ತಿದ್ದ, ಆ ಲಿಂಗಕ್ಕ ಕಲ್ಲ ಕಟ್ಟಿಗೆ ಬಡಿ ಹೋಗದಾರ. ಆ ಲಿಂಗ ಕಳಿಸಿ ಬಿದ್ದ ಅವನು ಪರಮಾತ್ಮನ ಲಿಂಗ ಕಳಿಸಿ ಬಿದ್ದಿಲ್ಲ,
ಹೌದು ಹೌದು.
ಪರಮಾತ್ಮನ ಲಿಂಗ ಕಳಿಸಿ ಬಿದ್ದಿಲ್ಲ, ಕೈಯೊಳಗಿರ್ತಕ್ಕಂಥ ಲಿಂಗ ಕೆಳಗೆ ಬಿತ್ತು ಪಾತಾಳದೊಳಗದ ಹಾಟಕೇಶ್ವರ ಲಿಂಗ ಆಗೈತಿ, ಪ್ರಸಿದ್ಧ ಆಗೈತಿ. ಅದಕ್ಕೆ ನಾಲ್ಕು ಭಾಗಗಳದಾವ ತಮ್ಮ.
ಹೌದು ಹೌದು.
ವಿಷಯ ಹಿಂಗೈತಿ. ವಿಷಯ ಸಾಮಾನ್ಯ ಮಾಡಿಲ್ಲ ನಾಲ್ಕು ಹೋಗಬೇಡ್ರಿ.
ಹಾ.
ನಿನ್ನ ಗಂಡಗೈತಿ ಸ್ವಾಮಾನ ನೋಡಿದಂಗ ಕಾಣೋದಿಲ್ಲೇನ ನೀನ, ನಿನ್ನ ಗಂಡಗೈತಿ ಸ್ವಾಮಾನ ನೋಡಿದಂಗ ಕಾಣೋದಿಲ್ಲೇನ ನೀನ.
ನಿನ್ನ ಗಂಡಗೈತಿ ಸಮಾನ ನೋಡಿದಂಗ ಕಾಣುದಿಲ್ಲೇ ನೀನ. ನಿನ್ನ ಗಂಡಗೈತಿ ನೋಡ ಸಮಾನ ನೋಡಿದಂಗ ಕಾಣುದಿಲ್ಲೇನ ನೀನ.
ಈ ಪದ ನಾನೇ ಹಾಡ್ಬೇಕಾದ್ರೆ ಒಂದು ಕಾರಣ ಐತಿ. ನೀ ಯಾನ್ ಮಾತಾಡೋದಿ?
ಏನು ಮಾತಾಡ್ದಿ?
ಹಾಡು ಪುಟಿಗಳು ನನ್ನ ಮಕ್ಕಳಿದ್ದಂಗ, ನನ್ನ ಮಗಳಿದ್ದಂಗ.
ಹೌದು.
ಮಾಸ್ತರ್ಗ ನನಗೈತಿ, ಅದಕ್ಕೆ ನೀವು ವಿಷಯ ಹೇಳ್ಬೇಕಂತ ಪ್ರಸ್ತಾಪನೆ ಮಾಡಿದಾಗ ಜನರು ಸ್ವ ಅವಕಾಶ ಇದ್ರೆ ಈ ಪದ್ಯವನ್ನು ಹಾಡ್ತಿರ್ಲಿಕ್ಕಂದ್ರೆ ಅವ್ರನ್ನೇ ಹಾಡಕ.
ಹಾ ಹಾ. ಹೆಂಗ ಹಾಡೋಣ್ರಿ?
ಯಾಕಂದ್ರೆ ನೇರವಾಗಿ ನನಗೆ ಮಾತಾಡ್ಯ ನಾವು ಹೌದಿಲ್ಲ?
ಹಾಡದ.
ನಿನ್ನ ಗಂಡಗ ಐತಿ ಸ್ವಾಮಾನ ನೋಡಿದಂಗ ಕಾಣೋದಿಲ್ಲೇನ ನೀನ, ನಿನ್ನ ಗಂಡಗ ಐತಿ ಸ್ವಾಮಾನ ನೋಡಿದಂಗ ಕಾಣೋದಿಲ್ಲೇನ ನೀನ.
ನಿನ್ನ ಗಂಡಗೈತಿ ನೋಡ ಸಮಾನ ನೋಡಿದಂಗ ಕಾಣುದಿಲ್ಲೇನ ನೀನ. ನಿನ್ನ ಗಂಡಗೈತಿ ನೋಡ ಸಮಾನ ನೋಡಿದಂಗ ಕಾಣುದಿಲ್ಲೇನ ನೀನ.
ನಿಮ್ಮ ಅವ್ವಂದ ಇಲ್ಲ ಕೂನ ಅದು ನೇನ ಬಗ್ಗಾಕ ಹಾಡಿದ ನೀನ.
ನಿಮ್ಮ ಅವ್ವಂದ ಐತಿ ಇಲ್ಲ ಕೂನ ಅದನ್ನೇನ ಬಗ್ಗಾಕ ಹಾಡಿದಿ ನೀನ.
ನಮ್ಮ ಅಪ್ಪ ನಿಮ್ಮ ಅವ್ವ ಅಂದ ಅವಾಗ ಇಲ್ಲ ಕೂನ ಅದನ್ನೇನ ಬಗ್ಗಾಕ ಹಾಡಿದ ನೀನ. ನಿಮ್ಮ ದೇವತಾರ ಹತ್ತರ ನನ್ನ ಬೆನ್ನ,
ನಿಮ್ಮ ದೇವತಾರ ಹತ್ಯಾರ ಹತ್ಯಾರ ನನ್ನ ಬೆನ್ನ.
ನಿನಗೆ ಹಂಗ ಅನ್ನಲೆ ನಾ ಹೆನ್ನ, ನಿನ್ನ ಮಾವಗ ಐತಿ ಸ್ವಾಮಾನ, ನೋಡಿದಂಗ ಕಾಣೋದಿಲ್ಲೇನ ನೀನ. ನಿನ್ನ ಗಂಡಗ ಐತಿ ಸ್ವಾಮಾನ, ನೋಡಿದಂಗ ಕಾಣೋದಿಲ್ಲೇನ ನೀನ.
ನಿನ್ನ ಗಂಡಗಾಯ್ತಿ ನೋಡ ಸಾಮಾನ, ನೋಡಿದಂಗ ಕಾಣೋದಿಲ್ಲೇನ ನೀನ. ನಿನ್ನ ಗಂಡಗಾಯ್ತಿ ನೋಡ ಸಾಮಾನ, ನೋಡಿದಂಗ ಕಾಣೋದಿಲ್ಲೇನ ನೀನ.
ಹೌದು ಹೌದು. ಋಷಿಗಳು ನೋಡಿದರವನ ಆಗ ಶಾಪ ಸಂಪೂರ್ಣ. ಸೃಷ್ಟಿ ಚಲನ ನಿಂತಿತ್ವತಾನ,
ಸೃಷ್ಟಿ ಚಲನ ನಿಂತಿದತನ,
ದಿಂಗು ಬಡದ ಕುಂತಾರ ದೇವತೆಗಳನ. ನಿನ್ನ ಗಂಡಗ ಐತಿ ಸ್ವಾಮಾನ, ನೋಡಿದಂಗ ಕಾಣೋದಿಲ್ಲೇನ ನೇನ. ನಿನ್ನ ಗಂಡಗ ಐತಿ ಸ್ವಾಮಾನ, ನೋಡಿದಂಗ ಕಾಣೋದಿಲ್ಲೇನ ನೇನ.
ನಿನ್ನ ಗಂಡಗೈತಿ ಸ್ವಾಮಾನ, ಮುಟ್ಟಿ ಮುಟ್ಟಿ ನೋಡಬಾರೋ ನೀನ್ನ. ನ ಗಂಡಗೈತಿ ಸ್ವಾಮಾನ, ನೋಡಿದಂಗ ಕಾಣೋದಿಲ್ಲೇನೋ ನೀನ.
ದೇವ ದೇವತೆಗಳು ಕೂಡ್ಯಾರೇನ, ತಮ್ಮ ತಪ್ಪಿನಾರು ಆತೇನ. ಏ ಶಾಪ ಹಿಂದಕ್ಕ ತೆಗದಾರೇನ,
ಶಾಪ ಹಿಂದಕ್ಕ ತೆಗೆದಾರೇನ.
ಆಗ ಲಿಂಗ ತೋ ಜೋಡನ. ನಿನ್ನ ಗಂಡಗ ಐತಿ ಸ್ವಾಮಾನ, ನೋಡಿದಂಗ ಕಾಣೋದಿಲ್ಲೇನ ನೇನ. ನಿನ್ನ ಮಾವಗ ಐತಿ ಸ್ವಾಮಾನ, ನೋಡಿದಂಗ ಕಾಣೋದಿಲ್ಲೇನ ನೇನ.
ನಿನ್ನ ಮಾಮಗ ಐತಿ ಸ್ವಾಮಾನ, ನೋಡಿದಂಗ ಕಾಣೋದಲ್ಲೇನೋ ನೇನ. ನಿನ್ನ ಗಂಡಗ ಐತಿ ಸ್ವಾಮಾನ, ನೋಡಿದಂಗ ಕಾಣೋದಲ್ಲೇನೋ ನೇನ.
ದೇವ ದೇವತೆಗಳು ಕೂಡ್ಯಾರೇನ, ತಮ್ಮ ತಪ್ಪಿನಾರು ಆತೇನ. ಶಾಪ ಹಿಂದಕ್ಕ ತೆಗದಾರೇನ,
ಶಾಪ ಹಿಂದಕ್ಕ ತೆಗೆದಾರೇನ.
ಆಗ ಲಿಂಗ ತೋ ಜೋಡನ. ನಿನ್ನ ಗಂಡಗ ಐತಿ ಸ್ವಾಮಾನ, ನೋಡಿದಂಗ ಕಾಣೋದಲ್ಲೇನ ನೇನ, ನಿನ್ನ ಮಾವಾಗ ಐತಿ ಸ್ವಾಮಾನ, ತೆಗೆದ ಕೈಯಾಗ ಕೊಡ್ಲೇನ ಪುರಾಣ.
ಕಂಡಾಗ ಐತಿ ಸ್ವಾಮಾನ, ನೋಡಿದಂಗ ಕಾಣೋದಿಲ್ಲೇನೋ ನೇನ. ನಿನ್ನ ಗಂಡಾಗ ಐತಿ ಸ್ವಾಮಾನ, ಮುಟ್ಟಿ ಮುಟ್ಟಿ ನೋಡಬಾ ಒಮ್ಮೆ ನೀನ.
ಏ ದೇಶದೊಳಗ ಚಂದರಿಗೆ ವಾಯನ, ಪರಮದೇವರ ಬಂದ ನೆನದಾನ. ಏ ದೇಶದೊಳಗ ಚಂದರಿಗೆ ವಾಯನ, ಪರಮದೇವರ ಬಂದ ನೆನದಾನ. ಏ ಮುಗುಳಾಳ ಮಾಧೂಣ ಕವಿ ಹಸನ,
ಮಗುಳ್ಯಾಳ ಮಾಧುನ ಕವಿ ಹಸನ,
ಆ ಮುಗುಳಾಳ ಮಾಧೂಣ ಕವಿ ಹಸನ,
ಕಂದ ಮಾದು ಹೆಂಗ ಬರದಾನ.
ಕಬದಾಗ ಹನುಮಂತ ಮಾಡಿಗಾಯನ.
ಕಡೆ 9.
ನಿನ್ನ ಗಂಡಗ ಐತಿ ಸ್ವಾಮಾನ, ನೋಡಿದಂಗ ಕಾಣೋದಲ್ಲೇನ ನೇನ, ನಿನ್ನ ಮಾವಗ ಐತಿ ಸ್ವಾಮಾನ, ನೋಡಿದಂಗ ಕಾಣೋದಲ್ಲೇನ ನೇನ.
ನಿನ್ನ ಗಂಡಾಗ ಐತಿ ಸ್ವಾಮಾನ, ನೋಡಿದಂಗ ಕಾಣೋದಲ್ಲೇನ ನೇನ. ನಿನ್ನ ಗಂಡಾಗ ಐತಿ ಸ್ವಾಮಾನ, ನೋಡಾಕ ಬಾ ಒಮ್ಮೆ ಹುಡುಗಿ ನೀನ.
ಏ ದೇಶದೊಳಗ ತಾವು ಊರ ವಾಯನ, ತಂದೆ ಬೀರಪ್ಪಗ ಮಾಡುವಂದನ. ಏ ದೇಶದೊಳಗ ತಾವು ಊರ ವಾಯನ, ತಾಯಿ ಲಕ್ಷ್ಮಿಗೆ ಮಾಡುವೆ ವಂದನ. ಏ ಮುಗುಳಾಳ ಮಾಧೂಣ ಕವಿ ಹಸನ,
ಗುರುವ ಮಾದು ಹಿಂಗ ಬರದಾನ.
ಕಬದಾಗ ಹನುಮಂತ ಮಾಡಿಗಾಯನ. ನಿನ್ನ ಗಂಡಗ ಐತಿ ಸ್ವಾಮಾನ, ನೋಡಿದಂಗ ಕಾಣೋದಿಲ್ಲೇನ ನೇನ, ನಿನ್ನ ಗಂಡಗ ಐತಿ ಸ್ವಾಮಾನ, ಮುಟ್ಟಿ ಮುಟ್ಟಿ ನೋಡಬಾರ ನೀನ.
ಏ ಗಂಡಾಗ ಐತಿ ಸ್ವಾಮಾನ, ನೋಡಾಕ ಬಾ ಹುಡುಗಿ ನೀನ. ನಿನ್ನ ಗಂಡಾಗ ಐತಿ ಸ್ವಾಮಾನ, ನೋಡಾಕ ಬಾರ ನಿನ್ನ.
ಬುಕ್ ತಗೋಪ.
ತೆಗೆದ ಕೊಡಲಿಲ್ಲ ಸ್ವಾಮಾನ ಸುಗವಾರ ಬಂದು ಹಿಡಿಪಿಡಿ.